ಜೈ ಭಾರತ್, ವಂದೇ ಮಾತರಂ. ಭಾರತದ ಸರ್ವಶ್ರೇಷ್ಠ ಆಟಗಾರರಲ್ಲಿ ಯುವರಾಜ್ ಸಿಂಗ್ ಕೂಡ ಒಬ್ಬರು. ಇವರ ಆಲ್ರೌಂಡ್ ಪ್ರದರ್ಶನದಿಂದಾಗಿ ಎರಡು ವರ್ಲ್ಡ್ ಕಪ್ ಭಾರತದ ಪಾಲಾಗಿತ್ತು. ಅದರಲ್ಲಿ ಇವರು ಗೆಲುವಿನ ಪ್ರಮುಖ ಪಾತ್ರವನ್ನು ವಹಿಸಿದರು ಕೂಡ. ಅವರು ಕ್ರೀಸಲ್ಲಿ ನೆಲಕಚ್ಚಿ ನಿಂತರೆ ಪಂದ್ಯ ಕೈತಪ್ಪುವ ಮಾತೇ ಇಲ್ಲ. ಹಾಗಾದರೆ ಅವರ ಕ್ರಿಕೆಟ್ ಕರಿಯರನ್ನು ಯಾರು ಹಾಳು ಮಾಡಿದ್ದು? ಒಬ್ಬೊಬ್ಬರು ಒಂದೊಂದು ಅಭಿಪ್ರಾಯವನ್ನು ಹೊರಹಾಕಿದ್ದಾರೆ. ಮೊದಲ ಬಾರಿ ಟಿ ಟ್ವೆಂಟಿ ವಿಶ್ವಕಪ್ ನಡೆದಾಗ ಆರು ಬಾಲ್ಗೆ ಆರು ಸಿಕ್ಸರ್ ಹೊಡೆದು ಪಂದ್ಯವನ್ನು ಗೆಲ್ಲಿಸಿಕೊಟ್ಟಿದ್ದಾರೆ. ಆ ಸಿಕ್ಸರ್ ಕೂಡ ನಿರ್ಣಾಯಕವಾಗಿತ್ತು. ಆ T twenty world cup Bharat ಗೆದ್ದಿತ್ತು. ತದನಂತರ ಎರಡು ಸಾವಿರದ ಹನ್ನೊಂದರಲ್ಲಿ ನಡೆದ ಒ ಡಿ I world ಕಪ್ನಲ್ಲಿ ಕೂಡ ಬೌಲಿಂಗ್ ಹಾಗೂ ಬ್ಯಾಟಿಂಗ್ನಲ್ಲೂ ಉತ್ತಮ ಪ್ರದರ್ಶನ ನೀಡಿ ಆ ವರ್ಲ್ಡ್ ಕಪ್ ಕೂಡ ಭಾರತ ಗೆದ್ದಿತ್ತು. ಆ ಪಂದ್ಯದಲ್ಲಿ ಏನಾಯ್ತಂದರೆ, ಭಾರತ ಹಾಗೂ ವೆಸ್ಟ್ ಇಂಡೀಸ್ ಪಂದ್ಯ ನಡೆಯುತ್ತಿರುವಾಗ ಅವರು ಮೈದಾನದಲ್ಲಿ ರಕ್ತದ ವಾಂತಿ ಮಾಡುತ್ತಾರೆ. ಯಾರಿಗೂ ಕೂಡ ಗೊತ್ತಾಗದ ಹಾಗೆ ಕಾಲಲ್ಲಿ ಒರೆಸುತ್ತಾರೆ. ಆ ಪಂದ್ಯದಲ್ಲಿ ಶತಕ ಸಿಡಿಸಿ ಭಾರತ ಗೆಲ್ಲುವ ಹಾಗೆ ಮಾಡ್ತಾರೆ. ತಮ್ಮ ಜೀವವನ್ನು ಪಣಕ್ಕಿಟ್ಟು ವಿಶ್ವಕಪ್ ಗೆಲ್ಲಿಸಿಕೊಟ್ಟ ಧೀರ. ಇನ್ನು ಯುವರಾಜ್ ಸಿಂಗ್ ಅವರ ಕ್ರಿಕೆಟ್ ಕೆರಿಯರಿಗೆ ಅವರ ಅಂತ್ಯವನ್ನು ಎಂ ಎಸ್ ಧೋನಿ ಕಾರಣ ಅಂತ ಯುವರಾಜ್ ಸಿಂಗ್ ಅವರ ತಂದೆ ಹೇಳುತ್ತಿದ್ದರು. ಆದರೆ ಈಗ ಭಾರತದ ಮಾಜಿ ಕ್ರಿಕೆಟ್ ಆಟಗಾರ ರಾಬಿನ್ ಉತ್ತಪ್ಪ ಅವರು ಯುವರಾಜ್ ಸಿಂಗ್ ಅವರ ಕ್ರಿಕೆಟ್ ಕರಿಯರ್ ಹಾಳಾಗಲು ವಿರಾಟ್ ಕೊಹ್ಲಿ ಕಾರಣ ಅಂತ ಹೊಸ ಬಾಂಬ್ ಸಿಡಿಸಿದ್ದಾರೆ. ಅವತ್ತು ಏನಾಯ್ತಂದರೆ, ಯುವರಾಜ್ ಸಿಂಗ್ ಅವರು ಕ್ಯಾನ್ಸರ್ಗೆ ಚಿಕಿತ್ಸೆ ಪಡೆದು ಗುಣಮುಖರಾದ ನಂತರ ಅವರು ಮತ್ತೆ ಭಾರತದ ಕ್ರಿಕೆಟ್ ತಂಡಕ್ಕೆ ಆಯ್ಕೆಯಾಗುತ್ತಾರೆ. ಆ ಸಂದರ್ಭದಲ್ಲಿ ಅವರು ಫಿಟ್ನೆಸ್ಸಲ್ಲಿ ಸ್ವಲ್ಪ ಹಿಂದೆ ಬೀಳುತ್ತಾರೆ. ಈ ಸಂದರ್ಭದಲ್ಲಿ ಯುವರಾಜ್ ಸಿಂಗ್ ವಿರಾಟ್ ಕೊಹ್ಲಿಗೆ ಹೇಳ್ತಾರೆ, ಅದರಲ್ಲಿ ಎರಡು ಪಾಯಿಂಟ್ ಕಮ್ಮಿ ಮಾಡುವಂತೆ ತಿಳಿಸುತ್ತಾರೆ. ಅಂದರೆ ಅವರ ಫಿಟ್ನೆಸ್ ವಿಚಾರದಲ್ಲಿ ಅವರಿಗೆ ಇಂತಿಷ್ಟು ಪಾಯಿಂಟ್ಗಳಿರ್ತವೆ, ಇಂತಿಷ್ಟು ಪಾಯಿಂಟ್ಗಳು ಅದು ಪಾಸಾದ ನಂತರ ಇವರು ಫಿಟ್ನೆಸ್ನಲ್ಲಿ ಸದೃಢವಾಗಿದ್ದಾರೆಂಬ ಅರ್ಥ. ಆ ಸಂದರ್ಭದಲ್ಲಿ ಯುವರಾಜ್ ಸಿಂಗಿಗೆ ಅಂದರೆ ಅವರು ಚೇತರಿಕೆಯಾಗಿ ಮತ್ತೆ ಅವರು ಕ್ರಿಕೆಟ್ ತಂಡಕ್ಕೆ ಮರಳಿದಷ್ಟೇ. ಆ ಸಂದರ್ಭದಲ್ಲಿ ಎಷ್ಟು ಪಾಯಿಂಟ್ ಬೇಕಿತ್ತೋ ಅಷ್ಟು ಪಾಯಿಂಟನ್ನು ಗಳಿಸಲು ಸಾಧ್ಯವಾಗುತ್ತಿಲ್ಲ, ಎರಡು ಪಾಯಿಂಟ್ ಕಡಿಮೆ ಮಾಡಿ ಅಂತ ಯುವರಾಜ್ ಸಿಂಗ್ ವಿರಾಟ್ ಕೊಹ್ಲಿಗೆ ಹೇಳ್ತಾರಂತೆ. ಆದರೆ ಈ ಮಾತಿಗೆ ವಿರಾಟ್ ಕೊಹ್ಲಿ ಒಪ್ಪಲಿಲ್ಲ. ನಂತರ ಯುವರಾಜ್ ಸಿಂಗ್ ಹೇಗೋ ಕಷ್ಟಪಟ್ಟು ಆ ಫಿಟ್ನೆಸ್ಗೆ ಎಷ್ಟು ಪಾಯಿಂಟ್ ಬೇಕಾಗಿರುತ್ತದೋ ಅಷ್ಟು ಪಾಯಿಂಟನ್ನು ಗಳಿಸುತ್ತಾರೆ.
ಆ ಸಂದರ್ಭದಲ್ಲಿ ವಿರಾಟ್ ಕೊಹ್ಲಿ ಹಾಗೂ ಕೋಚ್ ಕೂಡ ಯುವರಾಜ್ ಸಿಂಗಿಗೆ ಹೆಚ್ಚಿನ ಬೆಂಬಲ ಸಿಗಲ್ಲ. ಇದರಿಂದಾಗಿ ಅವರು ಹಿನ್ನಡೆಯನ್ನು ಅನುಭವಿಸುತ್ತಾರೆ, ಕೆಟ್ಟ ಫಾರ್ಮಿಗೆ ಮರಳುತ್ತಾರೆ. ಇನ್ನು ಈ ಕೆಟ್ಟ ಫಾರ್ಮ್ನಿಂದ ಹೊರಬರಲು ಅವರಿಗೆ ಸಾಧ್ಯವಾಗುತ್ತಿಲ್ಲ. ನಂತರ ಭಾರತದಲ್ಲಿ I P L ನಡೆಯುತ್ತೆ. ಆ I P L ಪಂದ್ಯದಲ್ಲೂ ಕೂಡ ವಿಫಲತೆಯನ್ನು ಅನುಭವಿಸುತ್ತಾರೆ. ಇವರನ್ನು ಹೊರಗಿಟ್ಟು ಬೇರೆ ಆಟಗಾರರಿಗೆ ಅವಕಾಶ ಕೊಡುತ್ತಾರೆ. ಎಲ್ಲ ವಿಭಾಗಗಳಲ್ಲೂ ಕೂಡ ಈ ಯುವರಾಜ್ ಸಿಂಗಿಗೆ ಬಾಗಿಲು ಮುಚ್ಚುತ್ತೆ. ಅಂದರೆ ಅವರೊಂದು ಕಡೆ ಕೆಟ್ಟ ಫಾರ್ಮಲ್ಲಿ ಇರುತ್ತಾರೆ, ಮತ್ತೊಂದು ಕಡೆ ಅವರಿಗೆ ಅವಕಾಶ ನೀಡುತ್ತಿಲ್ಲ. ಅವಕಾಶ ನೀಡಿದರೂ ಕೂಡ ಅವರು ಚೆನ್ನಾಗಿ ಆಡುವುದಿಲ್ಲ. ಹೀಗೆ ನಂತರ ಯುವರಾಜ್ ಸಿಂಗ್ ಅವರು ಎಲ್ಲ ಕ್ರಿಕೆಟ್ ವಿಭಾಗಗಳಲ್ಲಿ ನಿವೃತ್ತಿಯನ್ನು ತೆಗೆದುಕೊಳ್ಳುತ್ತಾರೆ. ಅವರ ತಂದೆಯ ಆರೋಪ ಏನೆಂದರೆ, ಯುವರಾಜ್ ಸಿಂಗಿಗೆ ಎಂ ಎಸ್ ಧೋನಿಯು ಕೂಡ ಒಂದು ಸಹಾಯ ಮಾಡಿಲ್ಲ ಅಂತ. ಅಂದರೆ ಕಷ್ಟದಲ್ಲಿರುವಾಗ ಅವರಿಗೆ ಯಾವುದೇ ರೀತಿಯ ಸಪೋರ್ಟ್ ಮಾಡಲಿಲ್ಲ ಅಂತ. ಇದು ಯುವರಾಜ್ ಸಿಂಗ್ ಅವರ ತಂದೆಯ ಕಾರಣ. ಇನ್ನು ರಾಬಿನ್ ಉತ್ತಪ್ಪ ಅವರು ವಿರಾಟ್ ಕೊಹ್ಲಿ ಕಾರಣ ಅಂತ ತಿಳಿಸಿದ್ದಾರೆ.